ಜಗತ್ತಿನ ಪಾಲಿನ ಔಷಧಾಲಯ ತನ್ನದೇ ಮಕ್ಕಳ ಪಾಲಿಗೆ ಸ್ಮಶಾನ ಆಗಿದೆ ಹೇಗೆ? ಜೀವರಕ್ಷಕ ಔಷಧವನ್ನು ಸಾವಿನ ಅಸ್ತ್ರವಾಗಿಸಿದವರು ಯಾರು ಮತ್ತೆ ಅವ್ರಿಗೆ ಯಾಕೆ ಶಿಕ್ಷೆ ಇಲ್ಲ? ಜಗತ್ತಿನ ಮೂಲೆ ಮೂಲೆಗೂ ಔಷಧಿ ರಫ್ತು ಮಾಡ್ತಾ ಇದ್ರು, ದೇಶದೊಳಗೆ ಒಂದು ಸುರಕ್ಷಿತ ಮಕ್ಕಳ ಕೆಮ್ಮಿನ ಸಿರಪ್ ಯಾಕಿರಲಿಲ್ಲ? ವಿಷಕಾರಿ ಫ್ಯಾಕ್ಟರಿಗಳ ರಕ್ಷಣೆಗೆ ಭ್ರಷ್ಟ ತನಿಖಾಧಿಕಾರಿಗಳಿಂದ ಹಿಡಿದು ರಾಜಕೀಯದವರೆಗೆ ಎಲ್ಲರೂ ನಿಂತಿರುವಾಗ ಇದು ಎಷ್ಟರ ಮಟ್ಟಿಗೆ ನಾರ್ತಾ ಇರುವಂಥ ವ್ಯವಸ್ಥೆ? ಲಾಭದ ಎದುರಲ್ಲಿ ನೈತಿಕತೆ ಬೆಲೆಯನ್ನು ಕಳೆದುಕೊಂಡಿರುವಾಗ ಅಮಾಯಕರ ಪ್ರಾಣಕ್ಕೆ ಯಾರು ಹೊಣೆ? ದೊಡ್ಡ ದೊಡ್ಡ ಭರವಸೆ ನೀಡುವ, ಆಕರ್ಷಕ ಘೋಷಣೆಯನ್ನು ಹೊರಡಿಸುವಂತಹ ನಮ್ಮ ಸರ್ಕಾರಗಳು ನಮ್ಮ ಮಕ್ಕಳಿಗೆ ಒಂದು ಸುರಕ್ಷಿತ ಸಿರಪ್ ಒದಗಿಸೋದಕ್ಕೆ ವಿಫಲ ಆಗಿರೋದು ಅದು ಎಷ್ಟು ಹೀನಾಯ ಪರಿಸ್ಥಿತಿ. ಔಷಧಗಳ ಮೂಲಕ ಅಮಾಯಕರ ಪ್ರಾಣವನ್ನು ಪಣಕ್ಕೊಡ್ಡಿ ಹಣ ಬಾಚುವವರು ಭಯೋತ್ಪಾದಕರಲ್ವಾ? ಮೊನ್ನೆ ನಡೆದಿರುವಂತಹ ಆಘಾತಕಾರಿ ಪ್ರಕರಣದ ಬಳಿಕ ಕೇಳಲೇಬೇಕಾದ, ಆದರೆ ಬಹುತೇಕ ಯಾವ ಮಡಿಲ ಮೀಡಿಯಾಗಳು ಬಿಲ್ಕುಲ್ ಕೇಳದ ಮಹತ್ವದ ಪ್ರಶ್ನೆಗಳಿವು. ಇವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಕೆಮ್ಮಿನ ಸಿರಪನ್ನು ಸೇವಿಸಿ ಇಪ್ಪತ್ತೆರಡು ಮಕ್ಕಳು ಪ್ರಾಣ ಕಳೆದುಕೊಂಡಿದ್ದಾರೆ. ಆ ಕಲಬೆರಕೆ ಸಿರಪನ್ನು ತಯಾರಿಸಿದಂಥ ತಮಿಳುನಾಡು ಮೂಲದ ಶ್ರೀಶನ್ ಫಾರ್ಮಾ ಕಂಪನಿಯ ಮಾಲೀಕ ರಂಗನಾಥನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಪರಿಸ್ಥಿತಿ ಹದಗೆಟ್ಟಾಗ ಆ ಕಂಪನಿ ಮೇಲೆ ದಾಳಿಯನ್ನು ನಡೆಸಲಾಯಿತು. ಮುನ್ನೂರ ಐವತ್ತಕ್ಕೂ ಹೆಚ್ಚು ಉಲ್ಲಂಘನೆಗಳು ಕಂಡುಬಂದಿವೆ. ಅಲ್ಲಿ ಔಷಧದ ಹೆಸರಲ್ಲಿ ಏನ್ ತಯಾರಿಸಲಾಗ್ತಾ ಇತ್ತು ಅನ್ನೋದನ್ನ ಗಮನಿಸಿದ್ರೆ ಆಘಾತ ಆಗುತ್ತೆ. ಆದ್ರೆ ಹದಿನಾಲ್ಕು ವರ್ಷಗಳಿಂದ ಅದು ನಡೀತಾನೆ ಇತ್ತು. ಆದ್ರೆ ಈಗ ಇಪ್ಪತ್ತೆರಡು ಸಾವುಗಳ ನಂತರ ಈ ವಿಷಕಾರಿ ಸಿರಪನ್ನ ಮರುಪರೀಕ್ಷೆ ಮಾಡಿದಾಗ ಅದರಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ಡೈಥಿಲಿನ್ ಗ್ಲೈಕಾಲ್ ಇರೋದು ಕಂಡು ಬಂದಿದೆ. ಅದು ಬಣ್ಣಗಳು, ರಾಳಗಳು, ಪ್ಲಾಸ್ಟಿಕ್ಗಳು ಅಥವಾ ಇಟ್ಟಿಗೆ ನೆಲೆಗಳಲ್ಲಿ ಬಳಸುವಂಥ ಅಗ್ಗದ ವಿಷಕಾರಿ ಕೈಗಾರಿಕಾ ದ್ರಾವಕ ಆಗಿದೆ. ಮೂತ್ರಪಿಂಡ ಮತ್ತೆ ಯಕೃತ್ತಿನ ವೈಫಲ್ಯಕ್ಕೆ, ನರಗಳ ಹಾನಿ ಮತ್ತೆ ಸಾವಿಗೆ ಕಾರಣ ಆಗಬಲ್ಲಂಥ ಇದರ ಬಳಕೆ ಬಗ್ಗೆ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳಿಗೆ ತಿಳಿದಿತ್ತ ಅನ್ನೋದೇ ದೊಡ್ಡ ಪ್ರಶ್ನೆ ಎದ್ದಿದೆ. ಈಗ ಇಂದಿನ ನವಭಾರತ ಭ್ರಷ್ಟಾಚಾರದ ರಾಜಕೀಯ ಮ್ಯಾಚ್ ಫಿಕ್ಸಿಂಗ್ನ ಈ ಆಟದಲ್ಲಿ ಅಮಾಯಕ ಮಕ್ಕಳು ಬಲಿಯಾಗುವಂಥ ಭಯಾನಕ ಪರಿಸ್ಥಿತಿ ಬಂದಿದೆ. ಇಷ್ಟು ಮುಗ್ಧ ಜೀವಗಳಿಗೆ ಯಾರು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ? ಈಗ ಈ ಸಿರಪ್ ಮತ್ತೆ ಇತರ ಇಪ್ಪತ್ತು ಔಷಧಿಗಳನ್ನ ಮಧ್ಯಪ್ರದೇಶ ಮತ್ತೆ ಉತ್ತರ ಪ್ರದೇಶದಲ್ಲಿ ನಿಷೇಧ ಮಾಡಲಾಗಿದೆ. ಸಿರಪ್ ಅನ್ನ ಶಿಫಾರಸು ಮಾಡುವಂಥ ವೈದ್ಯರನ್ನ ಅರೆಸ್ಟ್ ಮಾಡಲಾಗ್ತಾ ಇದೆ. ಸರ್ಕಾರ ತನ್ನ ಕೆಲಸ ಮಾಡಿದಿದ್ರೆ, ಆಡಳಿತದ ಮೇಲೆ ಗಮನ ಹರಿಸಿದಿದ್ರೆ ಈ ವಿಷದ ಫ್ಯಾಕ್ಟರಿ ಹದಿನಾಲ್ಕು ವರ್ಷಗಳಿಂದ ನಡೀತಾ ಇದೆ ಅನ್ನೋದು ತಿಳಿತಾ ಇತ್ತು. ಕೋಲ್ಡ್ರಿಫ್ ಸಿರಪ್ ಪ್ರಕರಣದಲ್ಲಿ ತನಿಖೆ ಪ್ರಾರಂಭ ಆದಾಗ ಅದು ಹಲವು ಹಂತಗಳಲ್ಲಿ ನಡೀತು. ಅಲ್ಲಿ ಉತ್ಪಾದನೆಯನ್ನ ಮೇಲ್ವಿಚಾರಣೆ ಮಾಡೋದಕ್ಕೆ ಅರ್ಹ ರಾಸಾಯನಶಾಸ್ತ್ರಜ್ಞರೇ ಇರಲಿಲ್ಲ. ಕಚ್ಚಾ ವಸ್ತುಗಳನ್ನ ಗುಣಮಟ್ಟದ ಪರೀಕ್ಷೆ ಇಲ್ಲದೇ ಬಳಸಲಾಗ್ತಾ ಇತ್ತು. ಸಿರಪ್ ತಯಾರಿಸೋದಕ್ಕೆ ಬಳಸುವಂತ ನೀರಿನ ಮೂಲ ಕೂಡ ತಿಳಿದಿಲ್ಲ. ಕಾರ್ಖಾನೆಯಲ್ಲಿ ಗಾಳಿ ನಿರ್ವಹಣಾ ಘಟಕ ಇಲ್ಲ, ವಾತಾಯನವಿಲ್ಲ, ಹಾಗೆ ಕೀಟ ನಿಯಂತ್ರಣ ಇಲ್ಲ, ಸುರಕ್ಷತಾ ಲಾಕ್ಗಳಿಲ್ಲ.
ಔಷಧಗಳು ಮತ್ತು ಸೌಂದರ್ಯವರ್ಧಕ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತರ ಅಡಿಯಲ್ಲಿ ಮೂವತ್ತೊಂಬತ್ತು ಗಂಭೀರ ಮತ್ತು ಮುನ್ನೂರ ಇಪ್ಪತ್ತೈದು ಪ್ರಮುಖ ಉಲ್ಲಂಘನೆಗಳನ್ನು ತನಿಖಾಧಿಕಾರಿಗಳು ಕಂಡುಹಿಡಿದ್ರು. ಮಾರಕ ಔಷಧಿಗಳನ್ನು ತಯಾರಿಸೋದು ಯಾವುದೇ ಭಯೋತ್ಪಾದನೆಗಿಂತ ಏನು ಕಡಿಮೆ ಅಲ್ಲ. ಹಾಗಿದ್ರೂ ಕೂಡ ಈ ಅಪರಾಧಕ್ಕಾಗಿ ಈಗ ಯಾರಿಗಾದ್ರೂ ಶಿಕ್ಷೆ ಆಗತ್ತಾ? ಅಕ್ರಮ ಫ್ಯಾಕ್ಟರಿಗಳು ಔಷಧದ ಹೆಸರಿನಲ್ಲಿ ವಿಷವನ್ನ ಉತ್ಪಾದಿಸ್ತಾನೆ ಇರುತ್ತವೆ ಮತ್ತೆ ಮುಗ್ಧ ಮಕ್ಕಳು ಯು ಪಿ, ರಾಜಸ್ಥಾನ, ಜಮ್ಮು ಕಾಶ್ಮೀರದಲ್ಲಿ ಸಾಯ್ತಾನೆ ಇರ್ತಾರೆ. ಕಳಪೆ ಔಷಧವನ್ನು ಕಳಿಸಿ ವಿದೇಶಗಳಲ್ಲಿ ಮಕ್ಕಳ ಸಾವಿಗೆ ಕಾರಣವಾದಂಥ ಕಂಪನಿಗಳಿಗೂ ಕೂಡ ಕಡೆಗೆ ಬಾಗಿಲು ತೆರೆಯೋದಕ್ಕೆ ಇಲ್ಲಿ ಸರ್ಕಾರನೇ ಅವಕಾಶ ಮಾಡಿಕೊಟ್ಟಿದೆ. ಕನಿಷ್ಠ ಏಳು ಔಷಧ ಕಂಪನಿಗಳಿಗೆ ಕಳಪೆ ಗುಣಮಟ್ಟದ ಔಷಧಿಗಳನ್ನು ತಯಾರಿಸಿದ್ದಕ್ಕಾಗಿ ನೋಟಿಸ್ಗಳನ್ನು ನೀಡಲಾಯಿತು. ಅವು ಕೋಟಿಗಟ್ಟಲೆ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದು ಕಾಕತಾಳೀಯನೂ ಆಗಿರಬಹುದು. ಇವುಗಳಲ್ಲಿ ಹೆಟೆರೋ ಲ್ಯಾಬ್ಸ್, ಟೊರೆಂಟ್ ಫಾರ್ಮಾ ಮತ್ತೆ ಇತರವು ಕೂಡ ಸೇರಿವೆ. ಇದೆಲ್ಲ ಬಯಲಿಗೆ ಬಂದ ನಂತರ ಕೂಡ ಈ ಆಟ ಮುಂದುವರಿತು. ಯಾಕಂದ್ರೆ ಇದು ಸಾರ್ವಜನಿಕರನ್ನ ಕಾಡಲೇ ಇಲ್ಲ, ಜನರು ತುಂಬಾ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದು ಈ ಸರ್ಕಾರಕ್ಕೂ ಕೂಡ ಗೊತ್ತಿದೆ, ಹಾಗೆ ಉದ್ಯಮಿಗಳಿಗೂ ಕೂಡ ಗೊತ್ತಿದೆ. ಅನೇಕ ಔಷಧಿ ಕಂಪನಿಗಳು ತಮ್ಮ ಬ್ರ್ಯಾಂಡ್ನ ಔಷಧಿನ ಶಿಫಾರಸು ಮಾಡುವಂತೆ ವೈದ್ಯರ ಮನವೊಲಿಸೋದಕ್ಕೆ ಪ್ರತಿನಿಧಿಗಳನ್ನ ಕಳಿಸ್ತವೆ ಅನ್ನೋದು ರಹಸ್ಯ ಏನಲ್ಲ. ಇದಕ್ಕೆ ಪ್ರತಿಯಾಗಿ ವೈದ್ಯರು ಉಡುಗೊರೆಗಳನ್ನ, ವಿದೇಶ ಪ್ರವಾಸದಂಥ ಅವಕಾಶವನ್ನ ಪಡಿತಾರೆ. ಎಲ್ಲ ವೈದ್ಯರು ಮತ್ತೆ ಕಂಪನಿಗಳು ಈ ಅನೈತಿಕ ಕೃತ್ಯದಲ್ಲಿ ತೊಡಕೊಳ್ಳದೇ ಇದ್ರು ಡಬ್ಲ್ಯೂ ಎಚ್ ಒ ಡೇಟಾ ಪ್ರಕಾರ ಇದು ಭಾರತದಲ್ಲಿ ಸಾಕಷ್ಟು ಪ್ರಬಲ ಆಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಬುಲೆಟಿನ್ನಲ್ಲಿ ಪ್ರಕಟವಾದಂತಹ ಅಧ್ಯಯನದ ಪ್ರಕಾರ ಭಾರತದಲ್ಲಿ ಮಾರಾಟ ಆಗುವಂತಹ ಸರಿಸುಮಾರು ನಾನ್ನೂರು ಆಂಟಿಬಯೋಟಿಕ್ಗಳಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಅಂದ್ರೆ ಸುಮಾರು ಐವತ್ತೆಂಟು ಪರ್ಸೆಂಟ್ ಔಷಧಿಗಳು ಡಬ್ಲ್ಯೂ ಎಚ್ ಒ ಶಿಫಾರಸು ಮಾಡಿದಂಥ ಪಟ್ಟಿಯಲ್ಲೇ ಇಲ್ಲ. ದೇಶದಲ್ಲಿ ಮಾರಾಟ ಆಗುವಂಥ ಟಾಪ್ ಟ್ವೆಂಟಿ ಆಂಟಿಬಯೋಟಿಕ್ಗಳಲ್ಲಿ ಹದಿಮೂರು ಡಬ್ಲ್ಯೂ ಎಚ್ ಒ ಪ್ರಕಾರ ಪುರಾವೆ ಆಧಾರಿತವಲ್ಲ ಮತ್ತೆ ಶಿಫಾರಸು ಮಾಡದೇ ಇರೋಗಳಾಗಿವೆ. ಸರ್ಕಾರಿ ದತ್ತಾಂಶದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಸರ್ಕಾರಿ ಪ್ರಯೋಗಾಲಯಗಳು ಸುಮಾರು ಒಂದು ಲಕ್ಷ ಆರು ಸಾವಿರದ ನೂರ ಐವತ್ತು ಔಷಧ ಮಾದರಿಗಳನ್ನು ಪರೀಕ್ಷೆ ಮಾಡಿವೆ. ಅವುಗಳಲ್ಲಿ ಮೂರು ಸಾವಿರ ಮಾದರಿಗಳು ಪ್ರಮಾಣಿತ ಗುಣಮಟ್ಟದಾಗಿಲ್ಲ ಅಂತ ಕಂಡು ಬಂದಿದೆ. ಈ ಮಾದರಿಗಳಲ್ಲಿ ಮುನ್ನೂರು ಮಾದರಿಗಳು ಸಂಪೂರ್ಣವಾಗಿ ನಕಲಿಯಾಗಿರೋದು ಪತ್ತೆಯಾಗಿದೆ. ಈ ಡೇಟಾ ಪ್ರಕಾರ ಆರ್ನೂರು ಸ್ಯಾಂಪಲ್ಗಳ ಬಗ್ಗೆ ಸರ್ಕಾರ ವಿವರವಾದ ತನಿಖೆಗಳನ್ನು ಪ್ರಾರಂಭ ಮಾಡಿದೆ. ಆದರೆ ಈ ಆರ್ನೂರು ತನಿಖೆಗಳಲ್ಲಿ ಎಷ್ಟು ಜನರು ಶಿಕ್ಷೆಗೊಳಗಾದ್ರು ಮತ್ತೆ ಎಷ್ಟು ಮಂದಿ ಜೈಲಿಗೆ ಹೋದ್ರು? ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ನಲವತ್ಮೂರು ಔಷಧ ಬ್ಯಾಚ್ಗಳು ಸರ್ಕಾರಿ ಗುಣಮಟ್ಟದ ಪರೀಕ್ಷೆಗಳಲ್ಲಿ ವಿಫಲ ಆಗಿವೆ. ಅವುಗಳಲ್ಲಿ ಎಂಟು ಮಾದರಿಗಳು ನಕಲಿ ಅಂತ ಕಂಡು ಬಂದಿದೆ. ಇನ್ನು ಇವುಗಳಲ್ಲಿ ಆಮ್ಲೀಯತೆ, ಕೊಲೆಸ್ಟ್ರಾಲ್, ಮಧುಮೇಹ ಮತ್ತೆ ಬ್ಯಾಕ್ಟೀರಿಯಾದ ಸೋಂಕುಗಳಿಗೆ ಸಾಮಾನ್ಯವಾಗಿ ಸೂಚಿಸಲಾದಂತಹ ಔಷಧಿಗಳು ಕೂಡ ಸೇರಿವೆ. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಐವತ್ಮೂರು ಔಷಧಿಗಳು ಗುಣಮಟ್ಟದ ಪರೀಕ್ಷೆಗಳಲ್ಲಿ ವಿಫಲವಾಗಿರೋದನ್ನು ಕಂಡುಹಿಡಿದಿದೆ. ಇವುಗಳಲ್ಲಿ ಪ್ಯಾರಾಸಿಟಮಲ್ ಮಾತ್ರೆಗಳು ಕೂಡ ಸೇರಿವೆ. ಜನಪ್ರಿಯ ಔಷಧಿಗಳೊಂದಿಗೆ ಮಾತ್ರನೇ ಇಂಥ ಆಟ ಆಡ್ಲಾಗ್ತಾ ಇಲ್ಲ. ಇವುಗಳು ಸಿಕ್ಕಿ ಬೀಳ್ತಾ ಇರುವಂಥ ಪ್ರಕರಣಗಳು ಮಾತ್ರನೇ, ಹಾಗೆ ಎಷ್ಟೋ ಪ್ರಕರಣಗಳು ಪತ್ತೆಯಾಗದೇನೆ ಹೋಗ್ತಾ ಇವೆ. ಪಶ್ಚಿಮ ಬಂಗಾಳದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನೂರ ಮೂವತ್ತೇಳು ಔಷಧಿಗಳನ್ನ ನಿಷೇಧ ಮಾಡ್ತು. ದೆಹಲಿ ಪೊಲೀಸರು ಲಕ್ಷಕ್ಕೂ ಹೆಚ್ಚು ನಕಲಿ ಮಾತ್ರೆಗಳನ್ನ ಮತ್ತೆ ಕ್ಯಾಪ್ಸುಲ್ಗಳನ್ನ ಪತ್ತೆ ಮಾಡಿದ್ರು. ಎರಡು ಅಕ್ರಮ ಫ್ಯಾಕ್ಟರಿಗಳು ಇದರಲ್ಲಿ ತೊಡಗಿದ್ವು, ಅವುಗಳನ್ನ ಮುಚ್ಚಲಾಯಿತು. ತೂಕ ಇಳಿಸುವಂತಹ ವಿವಾದಾತ್ಮಕ ಔಷಧ ಒಜೆಂಪಿಕ್ ಹಗರಣ ಸುಮಾರು ಇಪ್ಪತ್ತು ಮಿಲಿಯನ್ ಡಾಲರ್ ಮೌಲ್ಯದಾಗಿತ್ತು.
ಔಷಧ ನಿಯಂತ್ರಣ ಆಡಳಿತ ಇಲಾಖೆ ವಿಜಯವಾಡದಲ್ಲಿ ಒಂದು ಗ್ಯಾಂಗ್ ಅನ್ನ ಬಯಲಿಗೆಳೀತು. ಇಲ್ಲಿ ಪ್ರಮುಖ ಕಂಪನಿಗಳ ನಕಲಿ ಔಷಧಿಗಳ ಲೇಬಲ್ಗಳು ಮೂಲದ್ದಾಗಿದ್ವು, ಆದರೆ ಒಳಗಿನ ಔಷಧಿಗಳು ಮಾತ್ರ ನಕಲಿಯಾಗಿದ್ವು. ಪೊಲೀಸರು ಎರಡು ಕೋಟಿ ರೂಪಾಯಿ ಮೌಲ್ಯದ ನಕಲಿ ಪೂರಕ ದಂಧೆಯನ್ನ ಭೇದಿಸಿದ್ದಾರೆ. ಈಗ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತ ಅಂದ್ರೆ ಅಖಿಲ ಭಾರತ ರಾಸಾಯನಶಾಸ್ತ್ರಜ್ಞರು ಮತ್ತೆ ಔಷಧ ಶಾಸ್ತ್ರಜ್ಞರ ಸಂಸ್ಥೆಯು ಕೂಡ ಚಿಂತಿತವಾಗಿದೆ. ಈಗ ಕೋವಿಡ್ ನಂತರ ನಕಲಿ ಔಷಧಿಗಳಲ್ಲಿ ಐವತ್ತು ಪರ್ಸೆಂಟ್ ಹೆಚ್ಚಳ ಆಗಿದೆ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಮೊದಲನೇದಾಗಿ ಜನರು ಅಗ್ಗದ ಔಷಧಿಗಳನ್ನು ಖರೀದಿ ಮಾಡ್ತಾರೆ, ಹಾಗೆ ಎರಡನೇದಾಗಿ ಸರ್ಕಾರದ ಮೇಲ್ವಿಚಾರಣೆ ಸಂಪೂರ್ಣವಾಗಿ ಇಲ್ಲವಾಗಿದೆ. ಆದರೆ ಇಂಥ ಯಾವುದರಲ್ಲೂ ಕೂಡ ಯಾರೂ ಸಿಕ್ಕಿಬೀಳೋದಿಲ್ಲ. ಈಗ ಸ್ವಲ್ಪ ಸಮಯದ ಬಳಿಕ ಈ ಇಪ್ಪತ್ತೆರಡು ಮಕ್ಕಳ ಸಾವಿನ ವಿಷಯ ಕೂಡ ಮರ್ತು ಹೋಗುತ್ತೆ. ಇದ್ರ ಬಗ್ಗೆ ಪ್ರಶ್ನೆ ಮಾಡೋರ್ ಮೇಲೆ ಹಲ್ಲೆ ನಡೆಯುತ್ತೆ, ಅವರನ್ನ ನಿಂದಿಸಲಾಗುತ್ತೆ, ಮೌನವಾಗಿಸೋದು ಕೂಡ ನಡೆಯುತ್ತೆ. ಯು ಪಿ ಎ ಸರ್ಕಾರದ ಭ್ರಷ್ಟಾಚಾರವನ್ನ ವಿರೋಧಿಸಿ ಮೋದಿ ಅಧಿಕಾರಕ್ಕೆ ಬಂದು ಹನ್ನೊಂದು ವರ್ಷಗಳಾಯಿತು. ಆದರೆ ಈ ಹನ್ನೊಂದು ವರ್ಷಗಳ ನಂತರ ಭಾರತದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗೋ ಬದಲು ಹೆಚ್ಚಾಗಿದೆ ಅಂತ ಡೇಟಾ ಸ್ಪಷ್ಟವಾಗಿ ತೋರಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭ್ರಷ್ಟಾಚಾರ ಸೂಚ್ಯಂಕದಲ್ಲಿ ಭಾರತ ನೂರ ಎಂಬತ್ತು ದೇಶಗಳಲ್ಲಿ ತೊಂಬತ್ತಾರನೇ ಸ್ಥಾನದಲ್ಲಿದೆ. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಭಾರತದ ಶ್ರೇಯಾಂಕ ತೊಂಬತ್ನಾಲ್ಕನೇ ಸ್ಥಾನದಲ್ಲಿತ್ತು. ಆದರೆ ಈ ಸರ್ಕಾರ ಜನರಿಗೆ ಧರ್ಮ ಮತ್ತು ದ್ವೇಷದ ಸಿರಪನ್ನು ಯಶಸ್ವಿಯಾಗಿ ನೀಡುತ್ತೆ. ಹಾಗಾಗಿನೇ ಇಲ್ಲಿ ಯಾವುದೇ ಆಕ್ರೋಶಗಳಿಲ್ಲ. ಅಥೆಂಟಿಕೇಶನ್ ಸೊಲ್ಯೂಷನ್ ಡೆವಲಪರ್ಸ್ ಅಸೋಸಿಯೇಷನ್ ಅಂದ್ರೆ ಎ ಎಸ್ ಪಿ ಎ ಮತ್ತೆ ಕ್ರಿಸಿಲ್ ಜಂಟಿ ವರದಿಯ ಪ್ರಕಾರ ನಮ್ಮ ದೇಶದಲ್ಲಿ ಉತ್ಪಾದಿಸುವಂಥ ಮತ್ತೆ ಮಾರಾಟ ಮಾಡುವಂಥ ಉತ್ಪನ್ನಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಕಲಿ ಅಥವಾ ಕಲಬೆರಕೆ ಔಷಧಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ನಕಲಿ ಅಥವಾ ಕಲಬೆರಕೆ ಇದೆ ಅಂತ ಹೇಳುತ್ತೆ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಈ ವಿಷಯದ ಬಗ್ಗೆ ಕಠಿಣ ಕಾನೂನುಗಳಿಲ್ಲ, ಶಿಕ್ಷೆ ಹಲವಾರಿದ್ರೂ ಕೂಡ ಇಲ್ಲಿ ಸಾಮಾನ್ಯವಾಗಿ ಹೇಳೋದಾದ್ರೆ ಔಷಧಿಗಳನ್ನು ಕಲಬೆರಕೆ ಮಾಡೋದು ಅಥವಾ ನಕಲಿ ಔಷಧಿಗಳನ್ನು ತಯಾರಿಸೋದು ಪತ್ತೆ ಆದರೆ ಗರಿಷ್ಠ ಆರು ತಿಂಗಳ ಜೈಲು ಶಿಕ್ಷೆ ಅಥವಾ ಐದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ ಅಷ್ಟೆ. ಒಂದು ಔಷಧಿಯಿಂದ ಹತ್ತಾರು ನೂರಾರು ಅಮಾಯಕ ಪ್ರಾಣಗಳು ಬಲಿಯಾಗುವಾಗ ಅದಕ್ಕೆ ಆರು ತಿಂಗಳ ಶಿಕ್ಷೆ ಹೇಗೆ ಸಾಕಾಗತ್ತೆ? ಔಷಧಿಗಳ ಮೂಲಕ ಜನರ ಜೀವ ತೆಗೆಯೋದು ಭಯೋತ್ಪಾದನೆನೇ ಅಲ್ವಾ? ಇದು ಭಯೋತ್ಪಾದನೆಯಷ್ಟೇ ಭಯಾನಕ ಅಲ್ವಾ? ಒಂದು ಔಷಧಿಯಿಂದ ಇಪ್ಪತ್ತೆರಡು ಮಕ್ಕಳ ಪ್ರಾಣ ಹೋಗೋದು ಇಡೀ ದೇಶವನ್ನೇ ತಲ್ಲಣಗೊಳಿಸಬೇಕಾಗಿತ್ತು, ಈ ಇಡೀ ವ್ಯವಸ್ಥೆಯನ್ನು ಅಲ್ಲಾಡಿಸ್ಬೇಕಾಗಿತ್ತು, ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಧನಾತ್ಮಕ ಬದಲಾವಣೆಗೆ ಕಾರಣ ಆಗಬೇಕಾಗಿತ್ತು. ಇದು ಯಾವುದೂ ಕೂಡ ಆಗ್ತಾ ಇಲ್ಲ. ಯಾಕೆ? ಔಷಧಗಳ ಮೇಲೆಯೂ ಕೂಡ ನಂಬಿಕೆ ಹೋಗುವಂಥ ಪರಿಸ್ಥಿತಿಯನ್ನ ಈ ವ್ಯವಸ್ಥಿತ ಜಾಲ ತಂದಿಟ್ಟಿದೆ. ಯಾರೋ ಕೆಲವು ವೈದ್ಯರನ್ನ ಇಲ್ಲಿ ಬಲಿಪಶು ಮಾಡೋದ್ರಿಂದ ಔಷಧ ಮಾಫಿಯಾವನ್ನ ಹೆಡೆಮುರಿ ಕಟ್ಟೋದಿಕ್ಕೆ ಸಾಧ್ಯನೇ ಇಲ್ಲ. ಫಾರ್ಮಾ ಮಾಫಿಯಾ ಅನ್ನೋದು ಬೃಹತ್ ಉದ್ಯಮ ಸಂಸ್ಥೆಗಳು, ಅಧಿಕಾರಿಗಳು ಹಾಗೆ ರಾಜಕಾರಣಿಗಳ ಒಂದು ದೊಡ್ಡ ಜಾಲನೇ ಇದೆ. ಅದನ್ನ ಮುರಿಯೋದಿಕ್ಕೆ ಈ ದೇಶದ ಜನರು ಧರ್ಮ ಮತ್ತೆ ದ್ವೇಷದ ಅಮಲಿನಿಂದ ಮೊದಲು ಹೊರಗೆ ಬರಬೇಕಾಗಿದೆ. ನಮ್ಮನ್ನ ಆಳುವವರಲ್ಲಿ, ನಮ್ಮೆದುರು ಭಾಷಣ ಮಾಡುವಂಥ ರಾಜಕಾರಣಿಗಳಲ್ಲಿ ಯಾವ ಪ್ರಶ್ನೆಯನ್ನ ಕೇಳಬೇಕು, ಅವರಿಂದ ಏನನ್ನ ನಿರೀಕ್ಷೆ ಮಾಡಬೇಕು ಅನ್ನೋದು ಮೊದಲು ಜನರಿಗೆ ಅರ್ಥ ಆಗಬೇಕಾಗಿದೆ. ಆ ಜಾಗೃತಿ ಮೂಡಿಸುವಂಥ ಚಿಕಿತ್ಸೆ ಮೊದಲು ನಮಗಾಗಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.